ಪುರೋಹಿತರು, ರಾಜಕಾರಣಿಗಳು, ಏತ ಮಠಾಧೀಶರು, ಸಾರ್ವಜನಿಕರು ಎಲ್ಲರೂ ಕೂಡ ನೆರೆದಿದ್ದಾರೆ. SM Krishna ಅವರ ಪಾರ್ಥಿವ ಶರೀರವನ್ನ ಈಗ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಅಂತ್ಯಕ್ರಿಯೆ ಪ್ರಕ್ರಿಯೆ ಆರಂಭ ಆಗುತ್ತೆ. ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸಲಾಗುತ್ತೆ. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ನೇರ ದೃಶ್ಯಾವಳಿಗಳಲ್ಲಿ. ಅಮರ್ತ್ಯ ಹೆಗಡೆ ಚಿತೆಗೆ ಅಗ್ನಿ ಸ್ಪರ್ಶವನ್ನ ಮಾಡಲಿದ್ದಾರೆ. SM Krishna ಅವರ ಮೊಮ್ಮಗ. ಸಾರ್ವಜನಿಕ ದರ್ಶನಕ್ಕಿದ್ದಂಥ ಸ್ಥಳದಿಂದ ಪಾರ್ಥಿವ ಶರೀರವನ್ನ ರವಾನೆ ಮಾಡಲಾಗಿದೆ ಈಗಾಗಲೇ ಚಿತೆಯ ಬಳಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತ್ಯಕ್ರಿಯೆ ನೆರವೇರಲಿದೆ. ಆ ಪ್ರಕ್ರಿಯೆ ಈಗ ನಡೀತಾ ಇರುವಂಥ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀವಿ.
ಮಾಜಿ ಮುಖ್ಯಮಂತ್ರಿಗಳು, ಹಿರಿಯ ಮುತ್ಸದ್ದಿ ರಾಜಕಾರಣಿ sm krishna ಅವರು ನಮ್ಮನ್ನ ಬಿಟ್ಟು ಅಗಲಿರೋದು. ಇಷ್ಟೊತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಜನ ಆಗಮಿಸಿ ಅಂತಿಮ ದರ್ಶನವನ್ನ ಪಡೆದುಕೊಂಡ್ರು. ಈಗ ಅವರನ್ನ ಕಳಿಸಿಕೊಡುವಂತಹ ಸಮಯ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಅಂತ್ಯಕ್ರಿಯೆ ನೆರವೇರಲಿದೆ. ಅಮರ್ತ್ಯ ಹೆಗಡೆ, sm krishna ಅವರ ಮೊಮ್ಮಗ, ಚಿತೆಗೆ ಅಗ್ನಿ ಸ್ಪರ್ಶವನ್ನ ಮಾಡಲಿದ್ದಾರೆ. ಪುರೋಹಿತರು ತಮ್ಮ ಕಾರ್ಯವನ್ನ ನೆರವೇರಿಸ್ತಾ ಇರುವುದನ್ನ ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಮಠಾಧೀಶರು ಆಗಮಿಸಿದ್ದಾರೆ, ರಾಜಕಾರಣಿಗಳು, ಎಲ್ಲ ಪಕ್ಷಗಳ ರಾಜಕಾರಣಿಗಳು ಕೂಡ ಆಗಮಿಸಿರೋದು. ಮತ್ತೊಂದು ಕಡೆ ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ಕೂಡ ಬಂದಿದ್ದಾರೆ. sm krishna ಅವರು ರಾಜ್ಯದ ಎಲ್ಲ ಜನರಿಗೂ ಕೂಡ ಚಿರಪರಿಚಿತರು, ಹಾಗೆಯೇ ಎಲ್ಲ ಪಕ್ಷಗಳ ನಾಯಕರಿಗೂ ಬೇಕಾದಂಥ ಒಬ್ಬ ನಾಯಕರಾಗಿದ್ದಂಥವರು. ಅವರು ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು ಕೆಲವೊಂದಿಷ್ಟು ದಿನಗಳಿಂದ. ಇವತ್ತು ಅವರು ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ, ಒಂದು ಕಡೆ ಪುರೋಹಿತರು ಅಂತಿಮ ವಿಧಿವಿಧಾನದ ಪ್ರಕ್ರಿಯೆಯನ್ನ ಮಾಡ್ತಾ ಇರೋದು, ಮತ್ತೊಂದು ಕಡೆ ಚಿತೆಯ ಬಳಿ sm krishna ಅವರ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಇರೋದು. ಸಿಎಂ ಸಿದ್ದರಾಮಯ್ಯನವರು ಕೂಡ ಆಗಮಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳು ಇದ್ದಾರೆ ಎಲ್ಲರೂ, ಬಸವರಾಜ ಬೊಮ್ಮಾಯಿಯವರು, HD ಕುಮಾರಸ್ವಾಮಿಯವರು, ಸಚಿವರು, ಸಂಸದರು, ಶಾಸಕರು, ಮಾಜಿ ಶಾಸಕರುಗಳು, ಮಾಜಿ ಸಚಿವರುಗಳು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ನೋಡಿ, ಅವರನ್ನ ಬ್ರ್ಯಾಂಡ್ ಬೆಂಗಳೂರಿನ ಪಿತಾಮಹ ಅಂತ ಹೇಳಿ ಕರೀತಾರೆ sm krishna ಅವರನ್ನ. ಇವತ್ತು ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಹೆಸರು DK Shivakumar ಅವರ ಬಾಯಲ್ಲಿ ಬರ್ತಾನೆ ಇರುತ್ತೆ ಮತ್ತು ಬೆಂಗಳೂರನ್ನ ಬ್ರ್ಯಾಂಡ್ ಮಾಡಬೇಕು ಅನ್ನೋದು ನನ್ನ ಆಸೆ ಅಂತ ಹೇಳ್ತಾನೆ ಇರ್ತಾರೆ. ಅದಕ್ಕೆ ಮೂಲವಾಗಿ ಅಡಿಗಲ್ಲು ಇಟ್ಟಿದ್ದೇ sm krishna ಅವರು. sm krishna ಅವರು ತೋರಿಸಿದ ದಾರಿಯಲ್ಲೇ DK Shivakumar ಅವರು ನಡೀತಾರೆ ಅಂತ ಕೂಡ ಕೇಳ್ಪಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು sm krishna ಅವರನ್ನ DK Shivakumar ಅವರು ಕೂಡ ಕಳ್ಕೊಂಡಿದ್ದಾರೆ ಮತ್ತು ರಾಜ್ಯದ ಕೂಡ ಕಳ್ಕೊಂಡಿದ್ದಾರೆ. ಅವರು ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಅಪಾರ. ಅಂತ ಒಬ್ಬ ಮುತ್ಸದ್ದಿ ರಾಜಕಾರಣಿ ಇವತ್ತು ನಮ್ಮನ್ನ ಬಿಟ್ಟು ಅಗಲಿರೋದು.
ಅಂತಿಮ ವಿಧಿವಿಧಾನಕ್ಕೆ ಪ್ರಕ್ರಿಯೆ ಶುರುವಾಗಿದೆ, ಗಮನಿಸ್ತಾ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತ್ಯಕ್ರಿಯೆಯೂ ಕೂಡ ನೆರವೇರಲಿದೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನೆರವೇರಲಿದೆ. ಈ ಸಂದರ್ಭದಲ್ಲಿ ಪಾಲ್ಗೊಳ್ಳೋದಕ್ಕೆ ವಿವಿಧ ಕ್ಷೇತ್ರಗಳ ಗಣ್ಯರು, ಮಠಾಧೀಶರು, ರಾಜಕೀಯ ನಾಯಕರುಗಳು, ಸಾರ್ವಜನಿಕರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಪೊಲೀಸ್ ಬಿಗಿ ಭದ್ರತೆ ಯಾವ ರೀತಿಯಾಗಿದೆ, ಜೊತೆಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನೆರವೇರಲಿದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಚಿತೆಯನ್ನ ಈಗ ಸಿದ್ಧಪಡಿಸಲಾಗ್ತಾ ಇದೆ. ಚಿತೆಯ ಪಕ್ಕದಲ್ಲೇ sm krishna ಅವರ ಪಾರ್ಥಿವ ಶರೀರವನ್ನ ತಂದಿರಿಸಲಾಗಿದೆ. ಅಂತಿಮ ವಿಧಿವಿಧಾನದ ಪ್ರಕ್ರಿಯೆಗಳು ಈಗ ಆರಂಭ ಆಗಿರೋದನ್ನ ಗಮನಿಸ್ತಾ ಇದ್ದೀವಿ. ದೃಶ್ಯದಲ್ಲಿ ಗಮನಿಸಬಹುದು, ಅಂತಿಮ ವಿಧಿವಿಧಾನದ ಪ್ರಕ್ರಿಯೆಗಳು ಈಗ ಆರಂಭ ಆಗಿದ್ದಾವೆ. ಇಷ್ಟೊತ್ತು ನಾವು sm krishna ಅವರ ನಡೆದು ಬಂದಂಥ ದಾರಿಯ ಬಗ್ಗೆ ನೋಡಿದ್ವಿ. ಅವರ ಸಾಧನೆಗಳು, ಅವರ ಹೆಜ್ಜೆ ಗುರುತುಗಳು, ಅವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಅನುಭವಿಸಿದಂಥ ಕಷ್ಟಗಳು, ಇದೆಲ್ಲದರ ಬಗ್ಗೆಯೂ ಕೂಡ ಗಮನಿಸಿದ್ವಿ. ಅಂಥ ಒಬ್ಬ ಅದ್ಭುತ ನಾಯಕ, ಕರ್ನಾಟಕ ಕಂಡ 16ನೇ ಮುಖ್ಯಮಂತ್ರಿ sm krishna ಅವರು ನಮ್ಮನ್ನ ಬಿಟ್ಟು ಆಗಲಿದ್ದಾರೆ. ಚಿತೆಯ ಪಕ್ಕದಲ್ಲೇ ಅವರ ಪಾರ್ಥಿವ ಶರೀರ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಎಲ್ಲವೂ ಮುಗಿದು ಹೋಗುತ್ತೆ. ಈಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಅವರ ಪತ್ನಿ ಪ್ರೇಮ ಅವರು ಕೂಡ ಚಿತೆಯ ಬಳಿ ಆಗಮಿಸಿದ್ದಾರೆ. ಅಮರ್ತ್ಯ ಹೆಗಡೆ ಇದ್ದಾರೆ, ಅವರೇ ಚಿತೆಗೆ ಅಗ್ನಿಸ್ಪರ್ಶವನ್ನ ಮಾಡಲಿದ್ದಾರೆ.
sm krishna ಅವರ ಪತ್ನಿ ಪ್ರೇಮ ಅವರು ಕೊನೆಯ ಬಾರಿಗೆ sm krishna ಅವರ ದರ್ಶನವನ್ನು ಪಡೆಯಲಿದ್ದಾರೆ. ಅವರ ಬಳಿ, ಅವರ ಹತ್ತಿರನೇ ಹೋಗಿರೋದು ನೋಡ್ತಾ ಇದ್ದೀವಿ. ಅವರ ಇಡೀ ಕುಟುಂಬ ಮತ್ತೊಮ್ಮೆ ಕೊನೆಯ ಬಾರಿಗೆ ಅಂತಿಮ ದರ್ಶನವನ್ನು ಪಡೆದುಕೊಳ್ತಾರೆ ಈಗ. ಅದಾದ ನಂತರ ಚಿತೆಯ ಮೇಲೆ ಪಾರ್ಥಿವ ಶರೀರವನ್ನು ಮಲಗಿಸಲಾಗುತ್ತೆ. ಅದಾದ ನಂತರ ಅಂತ್ಯಕ್ರಿಯೆ ನೆರವೇರಲಿದೆ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ. ಅದಕ್ಕಿಂತ ಮೊದಲು ನಾನು ಮತ್ತೊಮ್ಮೆ ಅವರ ಸಾಧನೆಗಳನ್ನು ಮೆಲುಕು ಹಾಕುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅವರು.